ಹೆಸರನ್ನು ಹಾಕಿ as trustee of the deity ಅಂತ ಹೇಳಿಯೇ ಮೆನ್ಷನ್ ಮಾಡಿಯೇ ಮಾಡಬೇಕು ಅಂತ ಸುಪ್ರೀಂ ಕೋರ್ಟಿನ ಆದೇಶ ಇದೆ. ಆದ್ರೆ ಕರ್ನಾಟಕ ಸರ್ಕಾರಕ್ಕೆ, ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ, ದಕ್ಷಿಣ ಕನ್ನಡ ಡಿಸಿಗೆ, ಪುತ್ತೂರ್ ಸಬ್ ಡಿವಿಷನಿನ ಎಸಿಗೆ, ಬೆಳ್ತಂಗಡಿ ತಾಲೂಕಿನ ತಹಶೀಲ್ದಾರಿಗೆ ಆ ಆದೇಶ ಪ್ರಕಾರ ಕ್ರಮ ಅವರು ತಗೊಳ್ಳೋದಿಲ್ಲ. ಇದನ್ನು ಪ್ರಶ್ನಿಸ್ಲಿಕ್ಕೆ ಯಾರು ಇಲ್ಲ.
ಈಗ ಅಲ್ಲ, ಸುಮಾರು ವರ್ಷಗಳಿಂದ ನಾಗರಿಕ ಸೇವಾ ಟ್ರಸ್ಟ್ನವರು ಇದನ್ನ ಪ್ರಶ್ನೆ ಮಾಡಿಕೊಂಡೇ ಬಂದಿದ್ದಾರೆ.
ಪ್ರಶ್ನಿಸೋದು ಯಾರು?
ಹಲವಾರು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಪುಸ್ತಕವನ್ನೇ ರಿಲೀಸ್ ಮಾಡಿದ್ದಾರೆ, ಪ್ರಶ್ನೆಗಳ ಸುರಿಮಾಲೆಯನ್ನೇ ಬರೆದಿದ್ದಾರೆ.
ಹೌದು, ನಮ್ಗೆ ಎಷ್ಟು ಆಗ್ತದೆ ನಾವು ಮಾಡ್ತಾ ಇದ್ದೀವಿ, ಎಷ್ಟು ಸಾಧ್ಯತೆ ಇದೆ ನಾವು ಇನ್ನು ಮುಂದೆ ಸಹ ಮಾಡ್ತೀವಿ. ಆದ್ರೆ ಎಲ್ಲಾ ಕೇಸ್ಗಳನ್ನು ಪದೇ ಪದೇ ಎಲ್ಲಾ ಡಿಸಿಗಳನ್ನು ಗೊತ್ತಿದ್ದೇ ಗೊತ್ತಿದ್ದು ಫಾಲ್ಸ್ ರಿಪೋರ್ಟ್ಗಳನ್ನು, ಫಾಲ್ಸ್ ಆದೇಶಗಳ, ರಾಂಗ್ ಆದೇಶಗಳನ್ನು ಕೊಡ್ತಾ ಇದ್ದಾರೆ. ಗೊತ್ತಿದ್ದು ಗೊತ್ತಿದ್ದು ಪ್ರತಿಯೊಂದು ಕೇಸಿಗೆ ನಮಗೆ ಹೈಕೋರ್ಟಿಗೆ ಹೋಗಿ ಕೇಳಿ ಫೈಲ್ ಮಾಡಿ ಅಲ್ಲಿಯ ವಕೀಲ ಅಪಾಯಿಂಟ್ ಮಾಡಿ.
ಈ ಸಂಬಂಧಪಟ್ಟು ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಆಗೋದಿಲ್ವಾ? ಈ ಸಂಬಂಧಪಟ್ಟು ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳ
ಆಗತ್ತೆ. ಕಂಪ್ಲೇಂಟ್ ಮಾಡಬೇಕು, ಕೋರ್ಟಿಗೆ ಹೋಗ್ಬೇಕು, ಅದಕ್ಕೆ ಹಣ ಬೇಕು, ವಕೀಲ್ ಬೇಕು, ಸಮಯ ಬೇಕು. ನಮ್ಗೆ 73 ವರ್ಷ ಈಗಾಗ್ಲೇ ಪ್ರಾಯ ಆಗಿದೆ, ಸಾಮರ್ಥ್ಯ ನಮ್ಗೆ ಬೇಕು ಇದನ್ನು ಎಲ್ಲವನ್ನು ಮಾಡ್ಲಿಕ್ಕೆ. ಮನಸ್ಸುಂಟು ನಮ್ಗೆ ಇರುವಂತಹ ಹಣಬಲ ಏನುಂಟು ಅದನ್ನು ಪೂರ್ತಿಯಾಗಿ ಸಾಲ ಸಮೇತ ಮಾಡಿ ನಾವು ಇದನ್ನು ಮುಂದುವರಿಸ್ತಾ ಇದ್ದೇವೆ. ನಮ್ಗೆ ಎಷ್ಟು ಆಗ್ತದೆ ಅದನ್ನು ಮಾಡ್ತೀವಿ, ಎಲ್ಲವನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹೌದು, ಖಂಡಿತ ಖಂಡಿತ.
ನಮ್ಗೆ ಅದನ್ನು ಸಾಧ್ಯನೇ ಇಲ್ಲ ಈ ಎಲ್ಲಾ ಕೇಸಸ್ಗಳನ್ನು. ಇದು ಸರ್ಕಾರಕ್ಕೆ ಸಹ ಸ್ಪಷ್ಟಾಗಿ ಗೊತ್ತಿದೆ. ಆದ್ರೂ DC ಆಗ್ಲಿ AC ಆಗ್ಲಿ ಸರಿಯಾಗಿ ರಿಪೋರ್ಟ್ ಅನ್ನು, ಸರಿಯಾದ ಆರ್ಡರ್ಗಳನ್ನು ಪಾಸ್ ಮಾಡೋದಿಲ್ಲ. ಬೇಕಂತೆ ಮತ್ತೆ ಮೀಟ್ ಆಗಿದ್ರೆ ನೀವು ಅಪೀಲ್ ಮಾಡಿ, ನಮ್ಗೆ ಗೊತ್ತುಂಟು, ನೀವು ಅಪೀಲ್ ಮಾಡಿ ಅಂತ ಹೇಳ್ತಾರೆ. ಖಾಸಗಿ, they are not legal grounds. ನಮ್ಗೆ ಬ್ಯಾಂಗ್ಳೂರಿಗೆ ಹೋಗ್ಬೇಕು, ಅಲ್ಲಿ ಒಂದು ವಕೀಲಿಗೆ ಅಪಾಯಿಂಟ್ ಮಾಡಬೇಕು, ಹಣ ಕೊಡಬೇಕು, ಡಾಕ್ಯುಮೆಂಟ್ಗಳನ್ನು ಪಡ್ಕೊಂಡು ಅವರಿಗೆ ಕೊಡಬೇಕು, ಸಮಯವನ್ನು ಕೊಡಬೇಕು, ಹಣವನ್ನು ಕೊಡಬೇಕು.
ಈ ಸಾಮರ್ಥ್ಯವನ್ನು ವರ್ಷಾನುವರ್ಷ ಹೋಗ್ತಾ ಹಾಗೆ ನಮ್ಗೆ ಕಡಿಮೆ ಆಗ್ತದೆ. Our ability to fight is decreasing. ನಮ್ಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದರ ಅರ್ಥ ಕಾನೂನಿನಲ್ಲಿ ವ್ಯವಸ್ಥೆ ಇಲ್ಲ ಅಂತ ಅಲ್ಲ, ಕಾನೂನಿನಲ್ಲಿ ವ್ಯವಸ್ಥೆ ಇದೆ. ಅದನ್ನು ಅರ್ಥ ನಾವೇ ಮಾಡಬೇಕು ಅಂತ ಏನಿಲ್ಲ. ಯಾರು ಬೇಕಾದ್ರೂ ಸಹ ಈ ಡಾಕ್ಯುಮೆಂಟ್ಗಳನ್ನು ಯಾರು ಬೇಕಾದ್ರೂ ತಕೊಂಡು ನಾವು ಹಂಚ್ತಾ ಇದ್ದೀವಿ, ಪುಸ್ತಕ ಮಾಡಿ ಎಲ್ರಿಗೆ ಕೊಡ್ತಾ ಇದ್ದೀವಿ, ಎಲ್ಲಾ MLAಗಳಿಗೆ ಕೊಟ್ಟಿದ್ದೀವಿ, ಎಲ್ಲಾ ಮಂತ್ರಿಗಳಿಗೆ ಕೊಟ್ಟಿದ್ದೀವಿ, ಎಲ್ಲಾ MPಗಳಿಗೆ ಕೊಟ್ಟಿದ್ದೀವಿ. ಯಾರಿಗೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಯಾರು ಪ್ರೆಸಿಡೆಂಟಿಗೆ ಕೊಟ್ಟಿದ್ದೀವಿ, ವೈಸ್ ಪ್ರೆಸಿಡೆಂಟಿಗೆ ಕೊಟ್ಟಿದ್ದೀವಿ, ಪ್ರೈಮ್ ಮಿನಿಸ್ಟರಿಗೆ ಕೊಟ್ಟಿದ್ದೀವಿ. ಆದ್ರೆ ಎಲ್ಲಿಂದ ಇದನ್ನ ನಾವು ಒಂದು ಪ್ರೆಸಿಡೆಂಟಿಗೆ ಕಂಪ್ಲೇಂಟ್ ಮಾಡಿದ್ದಕ್ಕೆ, ಇದು ಎಲ್ಲ ಕಳ್ಸಿದ್ದಕ್ಕೆ ಪ್ರೆಸಿಡೆಂಟಿನ ಆಫೀಸ್ ಅವರು ಕರ್ನಾಟಕ ಚೀಫ್ ಸೆಕ್ರೆಟರಿಗೆ ಇದನ್ನು ತನಿಖೆ ಮಾಡಿ ಇದರ ಮೇಲೆ ಒಂದು ಉತ್ತರ ನಮ್ಗೆ ಕೊಡಿ ಅಂತ ಹೇಳಿ ಪ್ರೆಸಿಡೆಂಟಿನ ಆಫೀಸಿಂದ ಆದೇಶ ಬಂದಿದೆ. ಆದ್ರೆ ಕರ್ನಾಟಕನ ಚೀಫ್ ಸೆಕ್ರೆಟರಿಯು ಅದಕ್ಕೆ ಉತ್ತರವನ್ನು ಕೊಡ್ತಾ ಇಲ್ಲ.
ಪ್ರೆಸಿಡೆಂಟ್ ಇಂದ ಬಂದ ಲೆಟರ್ಗೂ ಸಹ ಉತ್ತರವನ್ನು ಕೊಡದಷ್ಟು ಇದಾಗಿ ಬಿಟ್ಟಿದೆ.
ಹೌದು, ಆದ್ರೆ ಕೇಳೋರು ಯಾರು? ಚೀಫ್ ಮಿನಿಸ್ಟರ್ ಕೇಳಬೇಕು ಅಲ್ಟಿಮೇಟ್ಲಿ. ಯಾಕಂದ್ರೆ ಹೆಡ್ ಆಫ್ ಗವರ್ಮೆಂಟ್ ಅವರು, governor head of state, head of government ಆದ್ರೂ ಹೇಳ್ಬೇಕು ಇದು ಯಾಕೆ ಈ ತನಿಖೆ ಆಗ್ತಾ ಇಲ್ಲ, ಅವರೇ ಆರ್ಡರ್ ಮಾಡಿದ್ದಾರೆ ತನಿಖೆ ಮಾಡಿ ಅಂತ. 11 ವರ್ಷ ಹಿಂದೆ ಅವರು ಒಂದು ಆರ್ಡರ್ ಮಾಡ್ತಾರೆ ತನಿಖೆ ಮಾಡಿ ಅಂತ. ಇವತ್ತಿಗೆ ಸಹ ತನಿಖೆ ಯಾರು ಮಾಡೋದಿಲ್ಲ. ಆದ್ರೆ ಸಿದ್ದರಾಮಯ್ಯರಿಗೆ ಅದನ್ನು ಫಾಲೋ ಅಪ್ ಮಾಡ್ಲಿಕ್ಕೆ, ಕೇಳಿದ್ದಕ್ಕೆ ಒಂದು ಉತ್ತರವನ್ನು ಕೊಡ್ಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ, ಮಾಡೋದಿಲ್ಲ. ಈಗ ಸಿದ್ದರಾಮಯ್ಯರೇ ಚೀಫ್ ಮಿನಿಸ್ಟ್ರೇ ಅದನ್ನು ಪಾಲನೆ ಮಾಡೋದಿಲ್ಲ ಅಂತ ಆದ್ರೆ, ಚೀಫ್ ಸೆಕ್ರೆಟರಿ ಅವರು ಆದೇಶ ಪಾಲನೆ ಮಾಡೋದಿಲ್ಲ ಅಂತ ಆದ್ರೆ ಪ್ರೆಸಿಡೆಂಟ್ ಇದ್ದು ನಾವು ಏನ್ ಮಾಡಬಹುದು? ಈ ಸಣ್ಣ ಪುಟ್ಟಕ್ಕೆ ಇದನ್ನು ತಕೊಂಡು ಇಲ್ಲಿ AC ಹತ್ರ DC ಹತ್ರ ಇದನ್ನ ನಮ್ಮ ಮನವಿಗಳನ್ನು ನಮ್ಗೆ ಏನ್ ಮಾಡ್ಲಿಕ್ಕೆ ಆಗ್ತದೆ ಅದು ಮಾಡ್ತಾ ಇದ್ದೀವಿ. ಬೈ ಶಿಯರ್ ಲಕ್ ಅಂಥದ್ದು ಒಂದು ಒಬ್ಬ IAS officer ಬಂದ, ಅವನಿಗೆ ಆ ಗಟ್ಸ್ ಇತ್ತು, ನ್ಯಾಯವಾದ ಒಂದು ಆರ್ಡರ್ ಕೊಡುವಂತದ್ದು ಗಟ್ಸ್ ಇದ್ದ ಕಾರಣ ಅವನು ಒಂದು ಪಾಸ್ ಮಾಡಿ ಇತ್ತೀಚೆಗೆ ಅವನಿಗೆ ಟ್ರಾನ್ಸ್ಫರ್ ಸಹ ಬೇರೆ ಜಿಲ್ಲೆಗೆ ಆಗಿದೆ.
ಆದ್ರೂ ಒಂದು ವಿಶೇಷವಾದ್ದು ಅಂದ್ರೆ ಒಂದು AC court ನಲ್ಲಿ ಇಂಥದ್ದೊಂದು ಆದೇಶ ಬರ್ತದೆ ಅಂತ ನಿಮ್ಗೆ ನಿರೀಕ್ಷೆ ಇತ್ತಾ ಅಂತ?
ನೋಡಿ, ಕಾನೂನು ಪ್ರಕಾರ ನಿರೀಕ್ಷೆ ಇತ್ತು, ಯಾಕಂದ್ರೆ ಬೇರೆ ರೀತಿಯಲ್ಲಿ ಕೊಡ್ಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇರ್ಲಿಲ್ಲ.
ಕಾನೂನು ಪ್ರಕಾರ ಆಗ್ತದೆ, ಆದ್ರೆ AC ಕೋರ್ಟ್ನವರು ಕಾನೂನು ಪ್ರಕಾರ ಮಾಡ್ತಾರೆ ಅಂತ ಯಾರು ಹೇಳ್ತಾರೆ?
ಹೌದು.
AC ಮತ್ತೆ DC Veerendra Heggade ಅವರ ಅಗೇನ್ಸ್ಟ್ ಕಾನೂನಿನ ಉಲ್ಲಂಘನೆ ಮಾಡಿ ಆರ್ಡರ್ಗಳನ್ನು ಮಾಡ್ತಾರೆ ಅಂಡರ್ ಇನ್ಫ್ಲೂಯೆನ್ಸ್. ಒಂದು ಅಲ್ಲ, ಡಜನ್ ಗಟ್ಲೆ ಅಂತ ಆರ್ಡರ್ಗಳನ್ನು ಇದೆ. ಟೋಟಲಿ ಇಲ್ಲಿಗಲ್ ಆರ್ಡರ್ಗಳನ್ನು AC ಮತ್ತೆ DC Dakshina Kannada ಜಿಲ್ಲೆಯವರು ಮಾಡಿದವರು. ಕೋರ್ಟಿಗೆ ಹೋದೆ ಆಗ್ತದೆ. ಆದ್ರೆ ಪ್ರತಿ ಒಂದು ವಿಷಯವನ್ನು ಬೆಳ್ತಂಗಡಿ ಬ್ಯಾಂಗ್ಳೂರಿಗೆ ಹೋಗಿ ಕೋರ್ಟ್ ಅದನ್ನು ಮಾಡಿ ಅದರ ಮೇಲೆ ಅವರು ನಮ್ಮ ಮೇಲೆ ಮಾನಹಾನಿದ್ದು ಸಾಕಷ್ಟು ಕೇಸ್ಗಳನ್ನು ಮಾಡಿದ್ದಾರೆ, ಗೊತ್ತುಂಟು. ಅದಕ್ಕೆ ಸಹ ನಾವು ಖರ್ಚು ಮಾಡಿ ವಕೀಲರ ಮಾಡಿ ಇದನ್ನು ಮಾಡಿ ಬ್ಯಾಂಗ್ಳೂರಿಗೆ ಹೋಗಿ ಡೆಲ್ಲಿಗೆ ಹೋಗಿ ಸುಪ್ರೀಂ ಕೋರ್ಟಿಗೆ ಹೋಗಿ ಎಲ್ಲ ಅವನು ಇದನ್ನು ಸಹ ಮಾಡಬೇಕು.
ಅಲ್ಲ, ಇಂತ ಈಗ ಆದೇಶ ಇರುವಾಗ ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡ್ತಾ ಇರುವಾಗ ಅದು ಮಾನಹಾನಿ ಹೇಗೆ ಆಗ್ತದೆ ಅಂತ?
ಅದು ಆಗೋದಿಲ್ಲ. ಅದನ್ನು ಕೇಳುವಂಥದ್ದು ಯಾರು ಕೇಳಬೇಕು?
ನ್ಯಾಯಾಲಯಕ್ಕೆ ಗೊತ್ತಾಗೋದಿಲ್ವಾ? ಇಂಥ ವಿಚಾರಗಳು ನ್ಯಾಯಾಲಯದ ಗಮನಕ್ಕೆ ಬರೋದಿಲ್ವಾ? ಅಥವಾ ನ್ಯಾಯಾಲಯದ ಹಾದಿಯನ್ನು ತಪ್ಪಿಸ್ತವೆ?
ಪಿಟಿಷನ್ ಫೈಲ್ ಮಾಡಿದ್ದೀವಿ, ಅವರು ಅದನ್ನು ನೋಡ್ಲಿಕ್ಕೆ ತಯಾರಿಲ್ಲ ಅಂತ ಆದ್ರೆ ನಾವೇನ್ ಮಾಡ್ಲಿ? ಸುಪ್ರೀಂ ಕೋರ್ಟ್ ನಲ್ಲಿ 1.5 ಮಿನಿಟು 2 ಮಿನಿಟಿನ್ಕಿಂತ ಹೆಚ್ಚು ಸಮಯವನ್ನು ಸಿಕ್ಕೋದಿಲ್ಲ. ಸೋಮನಾಥ್ ನಾಯಕರು ಚೀಫ್ ಮಿನಿಸ್ಟ್ರು ಆದೇಶ ಮಾಡಿದ್ದಾರೆ ಅಂತ ಹೇಳಿಕೆ ಕೊಟ್ಟದ್ದಕ್ಕೆ ಅವರು 3 ತಿಂಗಳು ಜೈಲಿಗೆ ಹೋದ್ರು. ಕೊಟ್ಟಿಲ್ವಾ? ಚೀಫ್ ಮಿನಿಸ್ಟರ್ ಆದೇಶ ಕೊಟ್ಟಿದ್ದಾರೆ, ಕಾಪಿ ಉಂಟು, ಎಲ್ರಿಗೆ ಗೊತ್ತುಂಟು, ಚೀಫ್ ಮಿನಿಸ್ಟರ್ಗೆ ಗೊತ್ತುಂಟು. ಆದ್ರೂ ಸಹ ಬೆಳ್ತಂಗಡಿಯಲ್ಲಿ ಒಂದು ಜಡ್ಜ್ ಅನ್ನು ಪಾಸ್ ಮಾಡ್ತಾರೆ, ಅದನ್ನು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ತನಕ ನಾವು ಅಪೀಲಿಗೆ ಹೋಗ್ತೀವಿ, ನಾವು ಕಾನೂನನ್ನು ಉಲ್ಲಂಘನೆ ಮಾಡ್ಲಿಲ್ಲ ಅಂತಾನೆ ಹೇಳ್ತೀವಿ. ಆದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ 1.5 ಮಿನಿಟ್ ನಲ್ಲಿ ಸ್ಪೆಷಲ್ ಲೀವ್ ಪಿಟಿಷನ್ ಡಿಸ್ಮಿಸ್ ಆಗ್ತದೆ. That is the procedure followed by law. ಅದನ್ನೇ ಇದನ್ನು ಆಗ್ಬೇಕಾದ್ರೆ ಬಾರಿ ಒಂದು ಮನು ಸಿಂಘ್ವಿ, ಕಪಿಲ್ ಸಿಬ್ಬಲು ಅಂಥದ್ದು ಒಂದು ವಕೀಲರಿಗೆ ಇದನ್ನು ಮಾಡಿ ಏನಾದ್ರೂ ಮಾಡುವಂತದ್ದು ಸಾಧ್ಯತೆ ಇರ್ಲಿಲ್ವಾ ಅಂತ ಹೇಳಿದ್ರೆ ಇತ್ತು. ನಮ್ಮ ಹತ್ರ ಅಷ್ಟು ಹಣ ಇಲ್ಲ. 50-60 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿ ಒಂದು ಕೇಸನ್ನು ಫೈಟ್ ಮಾಡುವಂಥದ್ದು ಇದನ್ನೇ ಇಲ್ಲ. ನಾವು ಬಡವರಲ್ಲ, ನಮ್ಮ ಹತ್ರ ಇದನ್ನೇ ಇದೆ, ಇದನ್ನು ಆದ್ರೆ ಇದನ್ನು
50-60 ಲಕ್ಷ ಖರ್ಚು, 50-60 ಲಕ್ಷ ಖರ್ಚು ಮಾಡಿ ಒಂದು ಕೇಸಿಗೆ ಖರ್ಚು ಮಾಡುವಷ್ಟೊಂದು ಇದು ಮಾಡುವಂತದ್ದು ಈ ಪರಿಸ್ಥಿತಿ ಇಲ್ಲ ಅಂತ ಹೇಳಿದ್ರೆ ಅಷ್ಟೇ.
ಅಂಥದ್ದು ಡಜನ್ ಗಟ್ಲೆ ಕೇಸ್ ಇದೆ. ಒಂದೇ ಕೇಸ್ ಆದ್ರೆ ಬೇರೆ ವಿಷಯ, ಮಾನಹಾನಿದ್ದು ಅವರು ಮಾಡಿದ್ದು. ನಾವು ಮಾಡುವಂತಹದ್ದು ಇಂಥದ್ದು ಮೊನ್ನೆ AC court ನಲ್ಲಿ ಆದದ್ದು ಘಟನೆ ಪ್ರಕಾರ ಡಜನ್ ಕಡ್ಲೆ, ಡಜನ್, ನನ್ನ ಶಬ್ದಕ್ಕೆ ಅದಲ್ಲ, I mean what I say.
ನಿಷ್ಪಕ್ಷವಾಗಿ ಯಾರಾದ್ರೂ ವಕೀಲರು, ಕಾನೂನಿನ ಸಾಮಾನ್ಯ ಜ್ಞಾನ ಇರುವಂಥದ್ದು ಯಾರಾದ್ರೂ ಬಂದು ನನ್ನ ಹತ್ರ ಕೂತ್ಕೊಂಡ್ರೆ ನಾನು ಎಲ್ಲವನ್ನೂ ತೋರಿಸಬಲ್ಲೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಪ್ರಾಯದಲ್ಲಿ ಖರ್ಚು ಮಾಡಿ ಬ್ಯಾಂಗ್ಳೂರಿಗೆ ಹೋಗಿ ರಿಟ್ಗಳನ್ನು ಫೈಲ್ ಮಾಡಿ ಅಂತ ಹೇಳಿದ್ರೆ ನನ್ನಿಂದ ಈಗ ಸಾಧ್ಯ ಆಗ್ತಾ ಇಲ್ಲ.
ಹ್ಮ್.
ಈ ಎರಡು ಸಹ ಯಾರು ಬೇಕಿದ್ರು ಇಡೀ ಕರ್ನಾಟಕದಲ್ಲಿ ನಮ್ಗೆ ಬಿಟ್ಟು ಬೇರೆ ಯಾರು ಬೇಕಾದ್ರೂ ಇಷ್ಟುವರೆಗೆ ನಮ್ಮ ಹತ್ರ ಇರುವಂತ ಡಾಕ್ಯುಮೆಂಟ್ಗಳನ್ನು ನಾವು ಸೀಕ್ರೆಟ್ ಆಗಿ ಇಡುವಂತದ್ದು ಕೊಡುದಿಲ್ಲ ಅಂತ ಇಷ್ಟುವರೆಗೆ ನಾವು ಹೇಳಲಿಲ್ಲ.
ಕಷ್ಟ. ಹಾ. ಹ್ಮ್.
ಪ್ರತಿಯೊಬ್ಬರಿಗೆ ಹೇಳ್ತೀವಿ, ಯಾರಿಗೆ ಬೇಕು, ಯಾರು ಬೇಕಾದ್ರೂ ಸಹ ಬನ್ನಿ.
ಹ್ಮ್.
ಇಷ್ಟೇ ಹೇಳಬಹುದು, ಅದನ್ನೆಲ್ಲ ದಯವಿಟ್ಟು ಇದರದ್ದು ಫೋಟೋ ಕಾಪಿ ಮಾಡುವಂತ ಖರ್ಚು ನೀವು ಕೊಟ್ಟು ಫೋಟೋ ಕಾಪಿ ಮಾಡಿ ತಕೊಂಡು ಹೋಗಿ ಅಂತ ಅಷ್ಟೇ ಹೇಳಬಹುದು. ಬಿಟ್ರೆ ನಾವು ಹಣ ಸಮೇತ ಕೇಳೋದಿಲ್ಲ ಯಾವುದು.
ಹ್ಮ್. ಹ್ಮ್ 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 ಹ್ಮ್
ಮತ್ತೆ 10 ವರ್ಷದಲ್ಲಿ ಸಾಕಷ್ಟು ಹಣವನ್ನು ಖರ್ಚು ಮಾಡಿ RTI ಮಾಡಿ ಇದನ್ನು ಮಾಡಿ ವಕೀಲರಿಗೆ ಕೊಟ್ಟು ಮಾಡಿದ್ದೀವಿ.
ಹ್ಮ್.
ಸಾಧ್ಯ ಆದ್ರೆ ಹಣ ಸಿಕ್ಕಿದ್ರೆ ನಮ್ಮ ನಮ್ಮ ಜಾಗೆಯನ್ನು ನಾವು ಸೇಲ್ ಮಾಡ್ತಾ ಇದ್ದೀವಿ, ಸಾಧ್ಯ ಇದ್ರೆ ಮಾಡ್ತೀವಿ.
ಇದು ನಿಮ್ಮ ಹೋರಾಟ ಸಾಕಷ್ಟು ವರ್ಷಗಳಿಂದ ಸಾಗ್ತಾ ಇದೆ ಈ ಬಗ್ಗೆ. ಈಗ ನೀರಿನ ವಿರುದ್ಧವಾಗಿ, ನೀರಿನ ಹರಿತದ ವಿರುದ್ಧವಾಗಿ ಹೋರಾಟ ಮಾಡಿದಾಗೆ ಆಗ್ತಾ ಇಲ್ವಾ ನಿಮ್ಗೆ ಅಂತ, ಕಷ್ಟ ಆಗ್ತಾ ಇಲ್ವಾ ಅಂತ?
ಹೌದು, ಹೋರಾಟದ ಅರ್ಥನೇ ಅದು. ನೀರಿನ ಜೊತೆಗೆ ಹೋಗುವಂತದ್ದಕ್ಕೆ ಹೋರಾಟ ಅಂತ ಹೇಳೋದಿಲ್ಲ.
ಹಾ.
ಯಾವಾಗ ಅನ್ಯಾಯ ಆಗತ್ತೆ ಆ ಅನ್ಯಾಯ ವಿರುದ್ಧ ಮಾತ್ರ ನೀವು ಹೋರಾಟ ಮಾಡಬಹುದು.
ಹ್ಮ್ ಹ್ಮ್
ನ್ಯಾಯ ಪ್ರಕಾರ ಏನಾದ್ರೂ ಆಗ್ತದೆ ಅಂತ ಅದರ ವಿರುದ್ಧ ಹೋರಾಟ ಮಾಡೋದು ಅಂತ ಅರ್ಥ ಏನು?
ಹ್ಮ್. ಈಗ ಇನ್ನೊಂದು ಪ್ರಶ್ನೆ ಮಧ್ಯದಲ್ಲಿ ನಂದು, ಈಗ ನನ್ನ ಮಾನಕ್ಕೆ ನಾನು ಹೋರಾಟ ಮಾಡ್ಬೇಕಲ್ವಾ ಕೋರ್ಟಿಗೆ ಹೋಗಿ, ನ್ಯಾಯಾಲಯಕ್ಕೆ, ನನ್ನ ಪರವಾಗಿ ನನ್ನ ಪಾನದ ವಿರುದ್ಧ ಬೇರೆಯವ್ರು ಮಾಡ್ಲಿಕ್ಕೆ ಆಗತ್ತಾ ಅಂತ?
ಹೌದು, ಮಾಡಿದ್ದೀವಿ. ಆಗೋದಿಲ್ಲ. ನಾನು ಹೋಗ್ಬ ಮಾನನಷ್ಟ ಕೇಸ್ನಲ್ಲಿ ಆಗಬಹುದು, ಆದ್ರೆ ಸರ್ಕಾರದಿಂದ ಫ್ರಾಡ್ಲೆಂಟ್ ಆರ್ಡರ್ಗಳನ್ನು ಪಾಸ್ ಆಗ್ತಾ ಇದೆ ಪ್ರತಿ ದಿವಸ in favour of Veerendra Heggade.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಪದ್ಮವಿಭೂಷಣ್ ಅವಾರ್ಡ್ ಅನ್ನು ಕೊಟ್ಟಿದ್ದಾರೆ.
ಹ್ಮ್.
ನಾವು ಹೋಮ್ ಮಿನಿಸ್ಟ್ರಿಗೆ ಕೇಳಿದ್ದೀವಿ, ಯಾಕೆ ಕೊಟ್ರಿ ಇವರಿಗೆ?
ಹ್ಮ್.
ಅವ್ರ ಹತ್ರ ಯಾವ ದಾಖಲೆ ಇಲ್ಲ.
ಹ್ಮ್ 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 ಹ್ಮ್.
ಹೋಮ್ ಮಿನಿಸ್ಟ್ರಿಯಿಂದ
RTI ನಲ್ಲಿ RTI ನಲ್ಲಿ ಕೇಳಿದ್ದೀರಿ?
ಅಂದ ಉತ್ತರ ಬಂದಿದೆ, we have no records.
Hmm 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 hmm
Padma award committee ಇವರ ಮೇಲೆ ರೆಸೊಲ್ಯೂಷನ್ ಮಾಡಿದ್ದವನು ನೋ ರೆಕಾರ್ಡ್ಸ್.
ಹ್ಮ್.
CIC ತನಕ ಹೋಗಿದ್ದೇವೆ, ಸೆಂಟ್ರಲ್ ಇನ್ಫಾರ್ಮೇಶನ್ ಕಮಿಷನರ್ ಯಶೋವರ್ಮ ಆಜಾದ್ ಅವಾಗ ಚೀಫ್ ಇನ್ಫಾರ್ಮೇಶನ್ ಕಮಿಷನರ್ ಆಗಿದ್ರು, ಪೊಲೀಸ್ ಆಫೀಸರ್. ಈಗ ಟಿವಿ ಡಿಬೇಟ್ಸ್ ನಲ್ಲಿ ಎಲ್ಲ ಬರ್ತಾರೆ ಇಂಗ್ಲಿಷ್ ನಲ್ಲಿ. ಮಹಾರಾಷ್ಟ್ರದಲ್ಲಿ ಬಹುಶಃ ಅವರು DIG ಏನೋ ಆಗಿದ್ರು. ಅವರೇ ಇದನ್ನು ಹೇಳ್ತಾರೆ, ವಿದೌಟ್ ರೆಕಾರ್ಡ್ಸ್ ಹೇಗೆ ಇರಬಹುದು? How can a committee pass a resolution without any records, minutes ಇಲ್ಲ ಅಂತ ಹೇಗೆ ಹೇಳ್ತಾರೆ? ಆದ್ರೆ ಅಲ್ಟಿಮೇಟ್ಲಿ ಅವರು ಸಹ ಸರ್ಕಾರಿ ಅಧಿಕಾರಿಗಳು, ಫೈನಲ್ ಏನು ಮಾಡುದಿಲ್ಲ. ಒಂದು ಆರ್ಡರ್, ಇಂಟ್ರೀಮ್ ಆರ್ಡರ್ ಅನ್ನು ಮಾತ್ರ ಪಾಸ್ ಮಾಡಿ ಇದು ಮಾಡಿದ್ದಾರೆ. ಅದನ್ನು ನಾವು ಈಗ ಹೋಗಿ ಡೆಲ್ಲಿ ಹೈಕೋರ್ಟ್ ಇಲ್ಲಾಂದ್ರೆ ಸುಪ್ರೀಂ ಕೋರ್ಟಿಗೆ ಹೋಗಿ ಚಾಲೆಂಜ್ ಮಾಡುದು ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಕೋರ್ಟಿಗೆ ಹೋದ್ರೆ ಈ ಪದ್ಮ ಅವಾರ್ಡ್ ಕೊಟ್ಟದ್ದು ಕ್ಯಾನ್ಸಲ್ ಆಗ್ತದೆ. ಯಾರಾದ್ರೂ ಫಾಲೋ ಮಾಡಿದ್ರೆ ಆಗ್ತದೆ. ಯಾಕಂದ್ರೆ ಯಾವ ರೆಕಾರ್ಡ್ಸು ಇಲ್ಲ ಅದಕ್ಕೆ ಕೊಡುವಂತದ್ದ ಇದರಲ್ಲಿ, ಅದು ಹೋಮ್ ಮಿನಿಸ್ಟ್ರಿಯೇ ಹೇಳ್ತಾ ಇದೆ.
ಓಕೆ ಓಕೆ
ಆದ್ರೂ ನಮ್ಗೆ ಅದನ್ನು ಸಾಧ್ಯ ಆಗ್ತಾ ಇಲ್ಲ. ನೂರಾರು ಸಣ್ಣ ಸಣ್ಣ ಕೇಸ್ಗಳನ್ನು ನಮ್ಮ ಹತ್ರ ಇಲ್ಲಿ ಇದೆ, ಅದನ್ನೇ ಅಟೆಂಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾವೊಂದು ಸುಪ್ರೀಂ ಕೋರ್ಟಿಗೆ ಇಲ್ಲಾಂದ್ರೆ ಡೆಲ್ಲಿ ಹೈಕೋರ್ಟಿಗೆ ಹೋಗಿ ಏನೋ ಚಾಲೆಂಜ್ ಮಾಡುವಂತದ್ದು ಸಾಧ್ಯತೆ
ಇಂಥ ಇಳಿ ವಯಸ್ಸಿನಲ್ಲೂ ನಿಮ್ಮ ಹೋರಾಟ ಬಹಳ ಒಂದು ನಮ್ಮ ಯುವಕರಿಗೆ ಸ್ಫೂರ್ತಿ ತರುವಂತದ್ದು. ಮತ್ತೆ ಇನ್ನೊಂದು ಪ್ರಶ್ನೆಯನ್ನ ಕೇಳ್ತೀನಿ ಕೊನೆಯದಾಗಿ. ಈಗ ಇಂಥದ್ದೊಂದು ಆದೇಶ ಬಂದಿದೆ. ಈ ಆದೇಶದ ಬಗ್ಗೆ ಸಾಕಷ್ಟು ಜನಕ್ಕೆ ಈಗಾಗಲೇ ಗೊತ್ತಾಗಿದೆ. ಈ ಭೂರಹಿತ ಬಡವನಿಗೆ ಭೂರಹಿತ ಬಡವನ ಬಗ್ಗೆ ಈಗಾಗಲೇ ಸಾಕಷ್ಟು ಜನರಿಗೆ ಗೊತ್ತಾಗಿದೆ. ಈ ಆದೇಶದ ಮೇಲೆ ತಹಶೀಲ್ದಾರರು ಮತ್ತು ಅಥವಾ ಅಲ್ಲಿನ ಅಧಿಕ DC ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅನ್ನುವುದ ನಿಮ್ಮ ಒಂದು ರಿಕ್ವೆಸ್ಟ್ ಏನಿದೆ ಅವರ ಹತ್ರ ಅಂತ?
ಏನಿಲ್ಲ, ಆ ಫೈಲು ಆಟೋಮೆಟಿಕಲಿ ತಹಶೀಲ್ದಾರಿಗೆ ಬರ್ತದೆ. ಆ ಆರ್ಡರ್ ಅನ್ನು ತಹಶೀಲ್ದಾರಿಗೆನೆ ಅವರು ಕಳಿಸ್ತಾರೆ. ತಹಶೀಲ್ದಾರ್ ಆ ಆರ್ಡರ್ ಅವ್ರ ಹತ್ರ ಬಂದ ತಕ್ಷಣ ಅವರು ಆ ಆದೇಶ ಪ್ರಕಾರ RTCಯಲ್ಲಿ ಎಂಟ್ರಿ ಯಾವುದು ಇದೆ ಹರ್ಷೇಂದ್ರ ಕುಮಾರದ ಹೆಸರನ್ನು, ಅದನ್ನು ಕ್ಯಾನ್ಸಲ್ ಮಾಡಿ ಸರ್ಕಾರಿ ಅಂತ ಒಂದು.